Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ನಾನು ಹುಟ್ಟು ಹಿಂದೂ, ಸಾಯೋದು ಕೂಡ ಹಿಂದುವಾಗಿ. ಇದು ಕರ್ನಾಟಕದ DCM ಆಗಿರುವ, KPCC ಅಧ್ಯಕ್ಷರು ಆಗಿರುವ DK Shivakumar ಅವರ ಹೊಸ ಡೈಲಾಗ್. ನಮಗೆ ಗೊತ್ತಿದೆ DK Shivakumar Hindu ಅಂತ, ಇಡೀ ಜಗತ್ತಿಗೆ ಗೊತ್ತಿದೆ ಅವರು ಹಿಂದೂ ಅಂತ, ಅವರೊಬ್ಬ ಮಹಾ ದೈವ ಭಕ್ತ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೂ ನಾನೊಬ್ಬ ಹಿಂದೂ ಅಂತ ಮತ್ತೆ ಮತ್ತೆ ಹೇಳ್ಕೊಳ್ಬೇಕಾದ ಅಗತ್ಯ DKಶಿಗೆ ಯಾಕೆ ಇದೆಯೋ ಗೊತ್ತಿಲ್ಲ. ಪಾಪ, ಕಳೆದ ಕೆಲವು ಸಮಯದಿಂದ DK Shivakumar ಅವರು CM ಸ್ಥಾನದ ಕನಸು ಕಾಣ್ತಾನೇ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಮತ್ತು ಅವರ ಟೀಮ್ DKಶಿ ಕನಸಿಗೆ ಭಂಗ ಮಾಡ್ತಾ ಇದ್ದಾರೆ. ಅದರಿಂದ DKಶಿ ಹತಾಶೆಗೆ ಒಳಗಾಗಿದ್ದಾರೋ ಗೊತ್ತಿಲ್ಲ. ಆದ್ರೆ DKಶಿ ಅವರ ಕೆಲ ನಡೆಗಳನ್ನ ನೋಡ್ತಾ ಇದ್ರೆ ಅವರು ದಾರಿ ತಪ್ತಾ ಇರುವ ತರ ಅನಿಸ್ತಾ ಇದೆ. ತನ್ನ ಪಕ್ಷಕ್ಕೆ ಮುಜುಗರ ತರುವ ರೀತಿಯಲ್ಲಿ ಅವರು ನಡೆದುಕೊಳ್ತಾ ಇದ್ದಾರೆ. ರಾಹುಲ್ ಗಾಂಧಿಯನ್ನ ಅಪಹಾಸ್ಯ ಮಾಡುವ ವ್ಯಕ್ತಿ ಜೊತೆ, Congress ಪಕ್ಷವನ್ನ ದೂರುವ ವ್ಯಕ್ತಿ ಜೊತೆ DKಶಿ ಸ್ನೇಹ ಬೆಳೆಸ್ತಾರೆ ಅಂದ್ರೆ ಅವರು ಹಾದಿ ತಪ್ತಾ ಇದ್ದಾರೆ ಅಂತಾನೆ ಅರ್ಥ. CM ಪಟ್ಟದ ಕನಸು ಕಾಣ್ತಾ ಇರುವ DK Shivakumar ಅವರೇ, ನೀವು ಪ್ರಯಾಗ್ರಾಜ್ಗೆ ಹೋಗಿ ಮಿಂದೆದ್ರೆ, ಧರ್ಮದ ಅಸ್ತ್ರ ಬಳಸಿದರೆ, ಸಾಫ್ಟ್ ಹಿಂದುತ್ವ ತೋರಿಸಿದರೆ, ಹಣೆಗೆ ನಾಮ ಬಳಿದುಕೊಂಡ್ರೆ, Congress ಸಿದ್ಧಾಂತದ ವಿರೋಧಿಗಳ ಪಾದಕ್ಕೆರೆದರೆ, ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡ್ರೆ ನಿಮಗೆ CM ಪಟ್ಟ ಸಿಗೋದಿಲ್ಲ. ಇವೆಲ್ಲ ಯೋಗಿಯ ವೇಷಧಾರಿ ಆದಿತ್ಯನಾಥರ UPಯಲ್ಲಿ ವರ್ಕೌಟ್ ಆಗ್ಬೋದಷ್ಟೇ. ಆದ್ರೆ ಮಹಾಯೋಗಿ ಬಸವಣ್ಣನ ನಾಡಿನಲ್ಲಿ, ಶರೀಫಜ್ಜನ ಮಣ್ಣಿನಲ್ಲಿ, ಕುವೆಂಪು ಅವರ ರಾಜ್ಯದಲ್ಲಿ ನಿಮ್ಮ ಈ ಪಾಲಿಟಿಕ್ಸ್ ವರ್ಕೌಟ್ ಆಗಲ್ಲ. ನೀವು ಈ ರೀತಿಯ ವರ್ತನೆ ಮುಂದುವರಿಸಿದ್ರೆ ನಿಮ್ಮ ಕನಸಿನ ಪಟ್ಟ ನಿಮ್ಮಿಂದ ಮತ್ತಷ್ಟು ದೂರವಾಗ್ತದೆಯೇ ಹೊರತು ಅದು ನಿಮಗೆ ಹತ್ತಿರವಾಗಲು ಸಾಧ್ಯವೇ ಇಲ್ಲ. ಇದನ್ನ DKಶಿ ಅವರು ಎಷ್ಟು ಬೇಗ ಅರ್ಥ ಮಾಡಿಕೊಳ್ತಾರೋ ಅಷ್ಟು DKಶಿಗೆ ಒಳ್ಳೆಯದು. DKಶಿ ಅವರು ಕೊಯಮತ್ತೂರಿಗೆ ಹೋಗಿ ಜಗ್ಗಿ ವಾಸುದೇವ್ ಅವರ ಪಾದಕ್ಕೆ ಶರಣಾದ್ರಲ್ಲ. ಯಾರೀ ಆ ಜಗ್ಗಿ ವಾಸುದೇವ್? ಆತನೊಬ್ಬ ವಿವಾದಿತ ವ್ಯಕ್ತಿ. ಆತನ ಮೇಲಿರುವ ಆರೋಪಗಳು ಒಂದ ಎರಡ. ಆತನನ್ನ ಡೋಂಗಿ ಬಾಬಾ, ಆಧ್ಯಾತ್ಮದ ವ್ಯಾಪಾರಿ ಅಂತ Congress ಸಿಗರೇ ಹೇಳ್ತಾರೆ. ಎಲ್ರಿಗೂ ಗೊತ್ತಿರುವಂತೆ ಆ ಮನುಷ್ಯ ಮೋದಿಯ ಪರಮ ಭಕ್ತ. BJP ಅಂದ್ರೆ ಆತನಲ್ಲಿ ಅಭಿಮಾನ ಇದೆ ಅನ್ನೋದು ಆತನ ಮಾತಿನಲ್ಲೇ ವ್ಯಕ್ತವಾಗತ್ತೆ. ಆತ Congress ಸಿದ್ಧಾಂತವನ್ನ ವಿರೋಧ ಮಾಡ್ತಾನೆ ಅನ್ನೋದು ಜಗಜ್ಜಾಹಿರಾಗಿದೆ. DKಶಿ ಅವರು ಹೇಳ್ತಾರಲ್ಲ, Congress ಸಿದ್ಧಾಂತ ಈ ದೇಶದ ಸಿದ್ಧಾಂತ ಅಂತ. ಸಮಾನತೆ, ಸಮಬಾಳು, ಸಮಪಾಲಿನ ಸಿದ್ಧಾಂತವನ್ನ, ಎಲ್ಲರನ್ನ ಒಳಗೊಳ್ಳುವ ಸಿದ್ಧಾಂತಕ್ಕೆ ಜಗ್ಗಿ ವಾಸುದೇವ್ ಒಪ್ಪಲ್ಲ.
ಇದೆಲ್ಲ DKಶಿಗೂ ಗೊತ್ತು. ಆದ್ರೂ ಅವರು ಜಗ್ಗಿ ವಾಸುದೇವ್ ಪಾದಕ್ಕೆ ಶರಣಾಗ್ತಾರೆ. ಜಗ್ಗಿ ವಾಸುದೇವ್ ಮಹಾಜ್ಞಾನಿ ಅಂತ ಹಾಡಿ ಹೊಗಳ್ತಾರೆ. ಆ ಮೂಲಕ ಅವರು ಒಂದಷ್ಟು ಮೆಸೇಜ್ ಕಳಿಸುವ ಭ್ರಮೆಯಲ್ಲಿದ್ದಾರೆ. ಅವರ ಈ ಪಾಲಿಟಿಕ್ಸ್ನಿಂದಾಗಿ ಅವರು ಇಷ್ಟು ವರ್ಷಗಳ ಕಾಲದಿಂದ ಯಾವ ಹೆಸರು ಸಂಪಾದಿಸಿದ್ರು ಆ ಹೆಸರಿಗೆ ಕಳಂಕ ಅಂಟಿಸ್ತಾ ಇದ್ದಾರೆ. ಜಗ್ಗಿ ವಾಸುದೇವ್ ಮಹಾಜ್ಞಾನಿ ಅಂತ ಹೇಳಿದ್ದಾರೆ DK Shivakumar ಅವರು. ರಾಹುಲ್ ಗಾಂಧಿ ಅವರನ್ನು ಅಪಹಾಸ್ಯ ಮಾಡುವ ವ್ಯಕ್ತಿ ಈ DKಶಿಗೆ ಹೇಗೆ ಜ್ಞಾನಿಯಾಗಿ ಕಂಡ್ರೋ ಗೊತ್ತಿಲ್ಲ. ತನ್ನ ನಾಯಕನನ್ನ ಅಪಹಾಸ್ಯ ಮಾಡಿರುವ ವ್ಯಕ್ತಿಯ ಪಾದಕ್ಕೆ ಈ DKಶಿ ಶರಣಾಗ್ತಾರೆ ಅಂದ್ರೆ DKಶಿ ಅವರ ತತ್ವ ಸಿದ್ಧಾಂತ, ಅವರ ರೀತಿ ನೀತಿ ನಿಷ್ಠೆಗಳ ಬಗ್ಗೆ ಅನುಮಾನ ಬರೋದು ಸಹಜ. ಜಗ್ಗಿ ವಾಸುದೇವ್ ಅವರನ್ನ ಅಪ್ಪಿಕೊಳ್ಳುವ DKಶಿ ಅವರಿಗೆ Congress ಪಕ್ಷದ ಅಧ್ಯಕ್ಷರಾಗಿ ಮುಂದುವರಿಯಲು, Congress ಪಕ್ಷದ ಸರ್ಕಾರದಲ್ಲಿ DCM ಆಗಿ ಕೆಲಸ ಮಾಡಲು ನೈತಿಕತೆ ಇದೆಯಾ ಎಂಬ ಪ್ರಶ್ನೆ ಮೂಡೋದು ಕೂಡ ಸಹಜ. ಜಗ್ಗಿ ವಾಸುದೇವ್ ಅವರು ನನ್ನ ಮನೆಗೆ ಬಂದು ಆಹ್ವಾನ ಕೊಟ್ಟರು, ಅದೊಂದು ಧಾರ್ಮಿಕ ಕಾರ್ಯಕ್ರಮ, ಹಾಗಾಗಿ ಭಾಗಿಯಾಗ್ತೇನೆ ಅಂತ ಹೇಳಿ DKಶಿ ಅವರು ಕೊಯಮತ್ತೂರಿಗೆ ಹಾರಿದ್ರು. ಆದ್ರೆ ನಮ್ಮ ಪ್ರಶ್ನೆ ಏನಂದ್ರೆ, ಅವರು ನಿಮ್ಮ ಮನೆಗೆ ಮಾತ್ರ ಬಂದು ನಿಮಗೊಬ್ಬರಿಗೆ ಮಾತ್ರ ಯಾಕೆ ಆಹ್ವಾನ ಕೊಟ್ರು? CM ಸಿದ್ದರಾಮಯ್ಯನವರಿಗೆ ಯಾಕೆ ಆಹ್ವಾನ ಕೊಟ್ಟಿಲ್ಲ? ಸಚಿವರಾದ ಪ್ರಿಯಾಂಕ್ ಖರ್ಗೆಗೆ ಯಾಕೆ ಆಹ್ವಾನ ಕೊಟ್ಟಿಲ್ಲ? ಸತೀಶ್ ಜಾರಕಿಹೊಳಿಗೆ ಯಾಕೆ ಆಹ್ವಾನ ಕೊಟ್ಟಿಲ್ಲ? ಯಾಕೆ ತಮಿಳುನಾಡು CMಗೆ ಆಹ್ವಾನ ಕೊಟ್ಟಿಲ್ಲ? ಯಾಕೆ ತಮಿಳುನಾಡಿನ ಸಚಿವರಿಗೆ ಆಹ್ವಾನ ಕೊಟ್ಟಿಲ್ಲ? ಯಾಕೆ ಕೇವಲ BJP ನಾಯಕರು ಮತ್ತು ಅವರ ಜೊತೆ ನಿಮಗೊಬ್ಬರಿಗೆ ಯಾಕೆ ಆಹ್ವಾನ ಕೊಟ್ಟರು? ಈ ಪ್ರಶ್ನೆಗಳಿಗೆ ಉತ್ತರ DKಶಿಗೂ ಗೊತ್ತು. ಆದರೂ ಅದನ್ನ ಅವರಿಗೆ ಹೇಳ್ಕೊಳ್ಳೋಕೆ ಆಗಲ್ಲ, ಯಾಕಂದ್ರೆ ಅದರಲ್ಲಿ ಅವರ ರಾಜಕೀಯ ಅಡಗಿದೆ. ಆದರೆ ಆ ರಾಜಕೀಯದಿಂದ DKಶಿಗೆ ನಷ್ಟ ಆಗೋದಲ್ಲದೆ ಯಾವ ಲಾಭವೂ ಆಗಲ್ಲ. DKಶಿ ಅವರು ಜಗ್ಗಿ ವಾಸುದೇವ್ ಬಳಿಗೆ ಹೋಗಿದ್ದೇನೋ ಹೋದ್ರು, ಆದ್ರೆ ಅಲ್ಲೂ ಎಷ್ಟು ಅಪಮಾನ ಆಯ್ತು ನೋಡಿ. DKಶಿ ಹೋದ್ರು, ಜಗ್ಗಿ ವಾಸುದೇವ್ ತನ್ನ ಮೋದಿ ಭಕ್ತಿಯನ್ನ, BJP ಪ್ರೀತಿಯನ್ನ ತೋರಿಸುವುದರಲ್ಲಿ ಹಿಂಜರಿಯಲಿಲ್ಲ. DKಶಿ ಅವರನ್ನೇ ಮುಂದೆ ಕೂರಿಸ್ಕೊಂಡು ಪರೋಕ್ಷವಾಗಿ Congress ವಿರುದ್ಧ, ಅದರ ಆಡಳಿತದ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಿದರು. 10 ವರ್ಷಗಳ ಹಿಂದೆ ದೇಶದಲ್ಲಿ ಉಗ್ರಗಾಮಿಗಳ ಆಡಳಿತ ಇತ್ತಂತೆ. ಆದರೆ ಕಳೆದ 10 ವರ್ಷಗಳಲ್ಲಿ ಭಾರತ ಸರಿಯಾದ ಕೈಗಳಲ್ಲಿ ಆಡಳಿತ ಇದೆ ಅಂತ ನಿನ್ನೆಯ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಜಗ್ಗಿ ವಾಸುದೇವ್ ಹೇಳಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರ ಆಡಳಿತವನ್ನ ಹಾಡಿ ಹೊಗಳಿದ್ರು. ಅದು ಕೂಡ DKಶಿ ಅವರತ್ತ ನೋಡಿ ಅವರು ಈ ಮಾತುಗಳನ್ನಾಡಿದ್ದಾರೆ. Congress ನನ್ನ ತಾಯಿ, ನನ್ನ ಜೀವ ಅಂತ DKಶಿ ಅವರು ಹೇಳ್ತಾ ಇರ್ತಾರಲ್ಲ, ಅದೇ Congress ಪಕ್ಷದ 10 ವರ್ಷಗಳ ಹಿಂದಿನ ಆಡಳಿತದ ಸಮಯದಲ್ಲಿ ಉಗ್ರವಾದಿಗಳ ಆಡಳಿತ ಇತ್ತು ಅಂತ ಜಗ್ಗಿ ವಾಸುದೇವ್ ಹೇಳಿರೋದು.
ಆದರೂ ಈ ಡಿಕೆಶಿ ಅಲ್ಲಿಗೆ ಹೋಗಿ ತುಟಿಕ್ ಪಿಟಿಕ್ ಎನ್ನದೆ ಜಗ್ಗಿಯ ಪಾದಕ್ಕೆರಗಿ ಬಂದಿದ್ದಾರೆ. ತನ್ನ ಕಣ್ಣ ಮುಂದೆ ತನ್ನ ಪಕ್ಷ ಮತ್ತು ನಾಯಕತ್ವವನ್ನ ಟೀಕೆ ಮಾಡಿದರೂ ಡಿಕೆಶಿ ಮೌನವಾಗಿ ಆಲಿಸಿ ಜಾಗರಣೆ ಮಾಡಿ ಬಂದಿದ್ದಾರೆ. ಡಿಕೆಶಿಯವರ ಈ ನಡೆಗೆ ಏನ್ ಹೇಳೋದೋ ಗೊತ್ತಿಲ್ಲ. ಆದರೂ ಕೆಲವು Congress ಸಿಗರು ಡಿಕೆಶಿಯ ಬೆಂಬಲಕ್ಕೆ ನಿಂತಿದ್ದಾರೆ. ಧರ್ಮ, ದೇವರು, ನಂಬಿಕೆಗಳೇ ಬೇರೆ, ಕೋಮುವಾದ ಬೇರೆ ಅಂತೆಲ್ಲ ಪಾಠ ಮಾಡೋಕೆ ನಿಂತಿದ್ದಾರೆ. ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ನೀವು ಜಗ್ಗಿ ವಾಸುದೇವ್ ಅವರಲ್ಲಿ ಧರ್ಮ ನೋಡ್ತೀರಿ ಎಂದಾದ್ರೆ ನಿಮಗೂ ಸಂಘ ಪರಿವಾರಕ್ಕೂ ಯಾವುದೇ ವ್ಯತ್ಯಾಸ ಇರಲ್ಲ. ಡೋಂಗಿ ದೇವಮಾನವರು, ಕಳ್ಳ ಬಾಬಾಗಳು ಆಧ್ಯಾತ್ಮದ ವ್ಯಾಪಾರಗಳಲ್ಲಿ ನಿಮ್ಗೆ ಧರ್ಮ ಕಂಡ್ರೆ ಖಂಡಿತವಾಗಿಯೂ ನಿಮ್ಮ ಧರ್ಮನಿಷ್ಠೆ ಪ್ರಶ್ನೆಗೆ ಒಳಗಾಗತ್ತೆ. ಧರ್ಮವೇ ಬೇರೆ, ಕೋಮುವಾದವೇ ಬೇರೆ. ಒಬ್ಬ ರಾಜಕಾರಣಿ ಧರ್ಮಿಷ್ಠ ಆಗಿರುವುದು, ತನ್ನ ಧರ್ಮದಂತೆ ನಡೆದುಕೊಳ್ಳುವುದು ತಪ್ಪಲ್ಲ. ರಾಜಕಾರಣಿ ತನ್ನ ಧರ್ಮದ ಧಾರ್ಮಿಕ ಆಚರಣೆ ಮಾಡೋದು ಕೂಡ ತಪ್ಪಲ್ಲ. ಆದ್ರೆ ಧರ್ಮವನ್ನ, ಧಾರ್ಮಿಕ ಆಚರಣೆಗಳನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುವುದು ತಪ್ಪು. ರಾಜಕೀಯಕ್ಕಾಗಿ ರಾಜಕಾರಣಿ ಕೋಮುವಾದಿಯಾಗೋದು ತಪ್ಪು. ಆ ಕೋಮುವಾದಿಗಳ ಜೊತೆ ಯಾರಾದರೂ ಸೇರಿಕೊಂಡ್ರೆ ಅದು ಕೂಡ ತಪ್ಪೆ. ಕೋಮುವಾದವನ್ನ ಬೆಳೆಸ್ತಾ ಇರುವವರ ಜೊತೆ ಸ್ನೇಹ ಮಾಡೋದು ಕೂಡ ತಪ್ಪು. ಇದು ಡಿಕೆಶಿಗೆ ಮತ್ತು ಅವರ ಬೆಂಬಲಿಗರಿಗೆ ಅರ್ಥ ಆದರೆ ಸಾಕು. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.